Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ಕೆಲಸ ಇವತ್ತು ತುಂಬ ಲೇಟಾಗಿ ತುಂಬ ಲೇಸಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದರೆ ಯಾಕೋ ಬೆಳಗ್ಗೆಯಿಂದನೂ ಕೂಡ ಸ್ವಲ್ಪ ಲೈಟಾಗಿ ಹೊಟ್ಟೆ ನೋವು ಎಲ್ಲ ಆಗ್ತಾಯಿತ್ತು. ಹಾಗಾಗಿ ಏನು ಮಾಡೋದು, ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಯ್ತಲ್ಲ, ಬೇಸಿಗೆಗಾಲದಲ್ಲಿ ಮಾತ್ರ ನನಗೆ ಇದೇ ಪ್ರಾಬ್ಲಮ್ಮು. ಏನಂದರೆ ಜಾಸ್ತಿ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಹೀಟ್ ಜಾಸ್ತಿಯಾಗಿ. ಅದಕ್ಕೋಸ್ಕರ ನಾನು ಜಾಸ್ತಿ ಅಂದರೆ ಚಪಾತಿ ಆ ಥರ ಎಲ್ಲ ಊಟ ಮಾಡೋದಕ್ಕೆ ಹೋಗೋದಿಲ್ಲ. ಮನೇಲಿ ಮಾಡ್ತೀವಿ, ಬಟ್ ಆದರೂ ಅದನ್ನು ನಮ್ಮ ಮನೆಯವ್ರಿಗೆ ನಮ್ಮ ಮಕ್ಳಿಗೆ ಕೊಡ್ತೀನಿ, ಬಟ್ ನಾನು ತಿನ್ನೋದಿಲ್ಲ. ಮತ್ತು ಹೀಟ್ ಪದಾರ್ಥ ಏನಿದೆ ಅದೆಲ್ಲ ಕಂಟ್ರೋಲ್ ಮಾಡ್ತೀನಿ, ಬಟ್ ಆದ್ರೂ ತುಂಬ ಹೀಟ್ ಆಗ್ತಾ ಇರುತ್ತೆ. ಒಂದೊಂದು ಸಲ ಅಂತೂ ಊಟನೇ ಮಾಡೋದಿಲ್ಲ, ಸುಮ್ಮನೆ ಪದೇ ಪದೇ ಹೊಟ್ಟೆ ನೋವೆಲ್ಲ ಬರೋದು ಹಂಗೆಲ್ಲ ಆಗ್ತಾ ಇರುತ್ತೆ. ಈ ಬೇಸಿಗೆ ಟೈಮಲ್ಲಿ ಮಾತ್ರ ಆ ಥರ ಆಗೋದು, ಮತ್ತು ಇನ್ನು ಉಳಿ ಉಳ್ದಿದ್ದ ಟೈಮಲ್ಲಿ ಆ ಥರ ಏನೂ ಆಗಲ್ಲ. ಹಾಗಂತ ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಂಡ್ನಲ್ಲ ಆ ಪ್ರಾಬ್ಲಮ್ಮ ಅಂತ ಕೇಳೋದಾದರೆ ಅದೇನಲ್ಲ, ಯಾಕಂದರೆ ನಾನು ಮೊದಲಿಂದನೂ ಅಷ್ಟೇ, ಬೇಸಿಗೆಗಾಲ ಬಂತು ಅಂದ್ರೇ ನನಗೆ ಈ ಪ್ರಾಬ್ಲಮ್ಸ್ ಇತ್ತು. ಹಾಗಾಗಿ ಇವಾಗಲೂ ಅಷ್ಟೇ, ಏನಾದ್ರು ಒಂದು ಸ್ವಲ್ಪ ತಂಪಾಗಿರೋದನ್ನ ಜಾಸ್ತಿ ತಿಂದರೆ ಆವಾಗೇನೂ ಅನಿಸಲ್ಲ, ನಾರ್ಮಲಾಗೇ ಇರ್ತೀನಿ. ಇಲ್ಲಾಂದರೆ ಸ್ವಲ್ಪ ಹಾಗೆ ಹೊಟ್ಟೆ ನೋವು ಆ ಥರ ಎಲ್ಲ ಕಾಣಿಸ್ಕೊಳ್ತಾ ಇರುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಇವತ್ತು ಟಿಫನಿಗೆ ಅವಲಕ್ಕಿ ಮತ್ತು ಚಿತ್ರಾನ್ನ ಎರಡೂ ಮಾಡೋಣ ಅಂದ್ಕೊಂಡೆ. ತುಂಬ ದಿನ ಆಗಿತ್ತು ಅವಲಕ್ಕಿ ಮನೇಲಿ ಮಾಡೇ ಇರಲಿಲ್ಲ, ಹಾಗಾಗಿ ಇವತ್ತು ಅವಲಕ್ಕಿ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಗೊಜ್ಜೆಲ್ಲ ಕೂಡ ರೆಡಿಯಾಗಿದೆ. ಮತ್ತು ರಾತ್ರಿ ಅನ್ನ ಕೂಡ ಇತ್ತು. ಸುಮ್ಮನೆ ಅನ್ನ ವೇಸ್ಟ್ ಮಾಡೋ ಬದಲು ಅನ್ನನ ಚಿತ್ರಾನ್ನ ಕಲಿಸ್ಬಿಟ್ರೆ ಅದೂ ಖಾಲಿ ಆಗುತ್ತೆ, ಇದೂ ಖಾಲಿ ಆಗುತ್ತಲ್ಲ, ಹಾಗಾಗಿ ಎರಡೂ ಕೂಡ ಮಾಡಿದೆ. ಒಗ್ಗರಣೆ ಎಲ್ಲ ಚೆನ್ನಾಗಿ ರೆಡಿಯಾಗಿದೆ. ಇನ್ನು ಒಂಚೂರು ಅದು ಟೊಮೆಟೊ ಬೇಯಬೇಕು, ಹಾಗಾಗಿ ಟೊಮೆಟೊ ಬೇಯೋವರೆಗೂ ಅದನ್ನು ನೀಟಾಗಿ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆನ ಅವಲಕ್ಕಿ ಒಳಗಡೆ ಹಾಕಿ ಕಲಿಸ್ಬಿಟ್ರೆ ಮುಗೀತು. ಇವತ್ತು ಟಿಫನ್ ನಮ್ಮದು ಇದು. ನಿಮ್ಮ ನೀವೇನು ಮಾಡಿದ್ರಿ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಯಾಕೋ ಗೊತ್ತಿಲ್ಲ, ವಿಡಿಯೋ ವಾಯ್ಸ್ ಅವ್ರು ಕೊಡ್ಬೇಕಾದ್ರೆ ಸಖತ್ ತೊದಲಿಸ್ತಾ ಇರ್ತೀನಿ, ಏನು ಪ್ರಾಬ್ಲಮ್ ಅಂತ. ಇವಾಗ ಚಿತ್ರಾನ್ನ ಕೂಡ ರೆಡಿ ಆಯಿತು, ಮತ್ತು ಅವಲಕ್ಕಿ ಕೂಡ ರೆಡಿಯಾಗಿದೆ. ಇನ್ನೇನು ಇವಾಗ ಕುತ್ಕೊಂಡು ಟಿಫನ್ ಮಾಡೋದೊಂದೇ ಬಾಕಿ ಇರೋದು. ಹಾಗೆ ಇವಾಗ ಕಾಯಿ ಕೂಡ ತುರಿಬೇಕು. ನಮ್ಮನೇಲಿ ಕಾಯಿ ತುರಿ ತುಂಬ ಇಷ್ಟಪಟ್ಟು ತಿಂತಾರೆ ಅವಲಕ್ಕಿಗೆ, ಚಿತ್ರಾನ್ನಕ್ಕೆ. ಹಾಗಾಗಿ ಕಾಯಿ ತುರಿನೂ ಕೂಡ ಮಾಡಿಟ್ಟೆ. ಇವಾಗ ನಮ್ಮ ಮನೆಯವ್ರಿಗೆ ಫಸ್ಟ್ ಹಾಕ್ಕೊಡ್ತಾ ಇದ್ದೀನಿ. ಮಕ್ಕಳು ಅಂದರೆ ಭ್ರಮರ ತಿನ್ನೋದಿಲ್ಲ, ಅಜಯ್ ತಿಂತಾನೆ ಕಾಯಿ ತುರಿನ. ಮತ್ತು ಭ್ರಮರ ಯಾಕೋ ಗೊತ್ತಿಲ್ಲ ಅವಳಿಗೆ, ಅವಳಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾತ್ರ ಅವಳು ತಿನ್ನೋದು, ಬೇರೆ ಎಲ್ಲ ತಿನ್ನೋದಕ್ಕೆ ಹೋಗಲ್ಲ. ಹಾಗಾಗಿ ನಾನು ಕೂಡ ಜಾಸ್ತಿ ಫೋರ್ಸ್ ಮಾಡಲ್ಲ. ಮತ್ತು ಇವಾಗ ಟಿಫನಿಗೆ ಮೂವರೆಗೂ ಕೂಡ ಹಾಕ್ಕೊಟ್ಟಿದ್ದೀನಿ. ಅವರಿಗೆ ಟಿಫನ್ ಎಲ್ಲ ಕೊಟ್ಬಿಟ್ಟು ಆಮೇಲೆ ನಾನು ಕೂತ್ಕೊಂಡು ಈಗ ಟಿಫನ್ ಮಾಡಬೇಕು. ಟಿಫನ್ ಎಲ್ಲ ಮಾಡಿದ್ದಾದಮೇಲೆ ಭ್ರಮರಂಗೆ ತಲೆ ಬಾಚೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಚೆನ್ನಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ಆಯಿಲೆಲ್ಲ ಅಪ್ಲೈ ಮಾಡಿದ್ದೆ. ಅವಳಿಗೂ ಕೂಡ ಆಯಿಲ್ ಹಚ್ಚಿದ್ದೆ, ನಾನು ಕೂಡ ಚೆನ್ನಾಗಿ ಇವತ್ತು ಆಯಿಲ್ ತಲೆ ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ. ಅದೇ ಹೇಳಿದ್ನಲ್ವ ಹೀಟ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳಿ, ಹಾಗಾಗಿ ತಲೆ ತುಂಬ ಎಣ್ಣೆ ಹಚ್ಕೊಂಡಿದ್ದೀನಿ. ಅವಾಗ ಸ್ವಲ್ಪ ಹೀಟ್ ಕಡಿಮೆ ಆಗುತ್ತೆ. ಹರಳೆಣ್ಣೆ ಇದ್ದಿದ್ದರೆ ಹರಳೆಣ್ಣೆ ಹಚ್ಕೋತಾ ಇದ್ದೆ, ಹರಳೆಣ್ಣೆ ಖಾಲಿ ಆಗೋಯ್ತು. ಹಾಗಾಗಿ ಮತ್ತೆ ಹರಳೆಣ್ಣೆ ಇರಲಿಲ್ಲಲ್ಲ, ನಾರ್ಮಲಾಗಿ ಇರೋಂಥ ಮನೇಲಿರೋಂಥ ಎಣ್ಣೆನೇ ಹಚ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ನಾನು ಯಾವ್ದು ಯೂಸ್ ಮಾಡ್ತೀನೋ ಅದನ್ನೇ ಹಚ್ಕೊಂಡಿದ್ದೀನಿ. ಬಟ್ ತಲೆ ತುಂಬ ಹಚ್ಕೊಂಡ್ರೆ ಬೆಟರು, ಅದರಲ್ಲಿ ಬೇಸಿಗೆ ಕಾಲ ಬೇರೆ ಅಲ್ಲ, ಅದಕ್ಕೋಸ್ಕರ ತಲೆ ತುಂಬ ಇಬ್ಬರು ಕೂಡ ಚೆನ್ನಾಗಿ ಹಚ್ಕೊಂಡಿದ್ದೀವಿ. ಅದಕ್ಕೆ ಇವಾಗ ಏನಂದರೆ ಭ್ರಮರ ತಲೆ ಬಾಚಮ್ಮ, ಎರಡು ಜುಟ್ಟು ಹಾಕು ಎರಡು ಜುಟ್ಟು ಹಾಕು ಅಂತ ಹೇಳಿ ತುಂಬ ಕಾಡ್ತಾಯಿದ್ಲು. ಅವಳಿಗೇನೆಂದರೆ ನಾನು ಹಸಿ ಅಂದರೆ ಜಾಸ್ತಿ ಆಯಿಲ್ ಹಚ್ಬಿಟ್ಟು ಹಾಕ್ತಾ ಇರಲಿಲ್ಲ, ಯಾಕಂದರೆ ಪುಟ್ಟ ಪುಟ್ಟ ಹೇರ್ಸ್ ಇರೋದ್ರಿಂದ ಅವಳಿಗೆ ಆಯಿಲ್ ಹಚ್ಚಿ ನಾವು ಜುಟ್ಟು ಹಾಕ್ಬೇಕಂದ್ರೆ ಕೈ ಫುಲ್ಲು ಸುಮ್ಮನೆ ಜಾರ್ತಾನೇ ಇರುತ್ತೆ, ನೀಟಾಗಿ ಕೂರೋದಿಲ್ಲ. ಬಟ್ ಇವತ್ತು ತುಂಬ ಹಠ ಮಾಡ್ತಾಯಿದ್ಲು, ಇಲ್ಲ ಹಚ್ಚಮ್ಮ ಹಚ್ಚಮ್ಮ ಅಂದರೆ ಆಯಿಲು ಕೂಡ ಹಚ್ಚು ಮತ್ತು ಜ ಇದು ಜುಟ್ಟನ್ನು ಕೂಡ ಹಾಕಮ್ಮ ಅಂತ ಹೇಳ್ಬಿಟ್ಟು ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ಇವಾಗ ಕೂರಿಸ್ಕೊಂಡು ಜುಟ್ಟು ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಅವಳು ಇವಾಗ ಹೇರ್ನ ಲೆಂತ್ ಬಿಟ್ಟಿದ್ದಾಳಲ್ಲ, ಅವಳಿಗಂತೂ ಫುಲ್ ಖುಷಿನೋ ಖುಷಿ. ಡೈಲಿ ಜುಟ್ಟು ಹಾಕ್ಸ್ಕೋತಾಳೆ, ಇಲ್ಲ ಒಂದು ಜುಟ್ಟಾದರೂ ಹಾಕ್ಸ್ಕೋತಾಳೆ. ಹಾಕ್ಸ್ಕೊಂಡು ಫುಲ್ಲು ಒಂದು ರೀತಿ ರೆಡಿ ಆಗೋದು, ಮತ್ತು ಟ್ಯೂಷನ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಜುಟ್ಟು ಹಾಕ್ಕೊಂಡು ರೆಡಿಯಾಗಿ ಹೋಗ್ತಿರ್ತಾಳೆ. ಇವಾಗ ಸದ್ಯ ಹೇರ್ ಕಟ್ ಅಂತೂ ಬೇಡವೇ ಬೇಡ ಅಂತ ಹೇಳಿ ತುಂಬ ಹಠ ಮಾಡ್ತಾಯಿದ್ದಾಳೆ. ಅದಕ್ಕೋಸ್ಕರ ನಾನು ಹೇರ್ ಕಟ್ ಕೂಡ ಮಾಡಿಸಿಲ್ಲ. ನೀವು ಕೂಡ ತುಂಬ ಜನ ಹೇಳಿದ್ರಿ ಬೇಡ, ಏನಕ್ಕೆ ಹೇರ್ ಕಟ್ ಮಾಡಿಸ್ತೀರ ಭ್ರಮರಂಗೆ, ಮಾಡಿಸ್ಬೇಡಿ ಹಾಗೇ ಇರಲಿ ಅಂತ ಕೂಡ ಹೇಳಿದ್ರಿ. ಮತ್ತು ಸರಿ ಆಯ್ತು ಬಿಡು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗಿದ್ದೀನಿ. ನೋಡಬೇಕು ಅವಳಿಗೆ ಯಾವಾಗ ಹೇರ್ ಕಟ್ ಮಾಡಬೇಕು ಅಂತ ಮನಸ್ಸು ಬರುತ್ತೋ ಆವಾಗ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಾನು ಸರಿ ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಇವಾಗ ಸದ್ಯಕ್ಕೆ ಎರಡು ಜುಟ್ಟು ಹಾಕ್ತಾಯಿದ್ದೀನಿ. ಆ ಜುಟ್ಟು ಎಷ್ಟು ಜಾರ್ತಾ ಇದೆ ಅಂದರೆ ನನಗೆ ಹಾಕೋದಕ್ಕೇ ಬರ್ತಾಯಿಲ್ಲ, ತುಂಬ ಜಾರ್ತಾ ಇದೆ. ಪುಟ್ಟ ಪುಟ್ಟ ಹೇರ್ಸು, ಅದರಲ್ಲಿ ಅವಳಿಗೆ ಅಂದರೆ ಶಾರ್ಟ್ ಹೇರ್ಸ್ ಮಾಡಿಸ್ಬಿಟ್ಟಿದ್ನಲ್ಲ ಕಟಿಂಗು, ಅದು ಒಂದೊಂದು ಲೆಂತ್ ಇದೆ, ಒಂದೊಂದು ಶಾರ್ಟ್ ಇದೆ, ಹಾಗಾಗಿ ಹಾಕೋದಕ್ಕೆ ಸರಿ ಹೋಗ್ತಾಯಿಲ್ಲ. ಆದರೂ ಕೂಡ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಹಾಕಿದೆ. ಇವಾಗ ಮನೇಲಿ ಹೂವು ಕೂಡ ಕಟ್ತೀವಲ್ವ, ಒಂಚೂರು ಹೂವು ಕೂಡ ಇತ್ತು, ಅದನ್ನು ಹೂವು ಮುಡ್ಸಮ್ಮ ಮುಡ್ಸಮ್ಮ ಅಂತ ಹೇಳ್ಬಿಟ್ಟು ತುಂಬ ಕಾಡ್ತಾಯಿದ್ಲು. ಅದಕ್ಕೆ ಸರಿ ಆಯ್ತಮ್ಮ ಅಂತ ಹೇಳಿ ಹೂವು ಮುಡಿಸ್ತಾ ಇದ್ದೀನಿ. ಅವಳು ಇವತ್ತೇ ಫಸ್ಟ್ ಟೈಮ್ ಈ ಥರ ಹೂವು ಮುಡ್ಕೊಂಡಿರೋದು, ಯಾವತ್ತೂ ಕೂಡ ಅವಳು ಹಿಂಗೆ ಮುಡ್ಕೊಂಡೇ ಇಲ್ಲ. ಇವತ್ತು ಯಾಕೋ ಹೂವು ಮುಡಿಸು ಅಂತ ಹೇಳಿ ತುಂಬ ಹಠ ಮಾಡ್ತಾಯಿದ್ಲು. ಸರಿ ಆಯಿತು ಅಂತ ಹೇಳಿ ಆ ಆಸೆನೂ ಈಡೇರಿಸ್ಬೇಡ ಅಂತ ಹೇಳಿ ಹೂವು ಮುಡಿಸ್ದೆ. ನನಗೆ ಈ ಹೂವು ಮುಡಿಸ್ಬೇಕಾದ್ರೆ ನನಗೆ ನನ್ನ ಚೈಲ್ಡ್ಹುಡ್ಡೇ ನೆನಪಾಗ್ತಾಯಿತ್ತು. ನಾನು ಅಷ್ಟೇ ಇದೇ ರೀತಿಯೇ ಅಮ್ಮನ ಹತ್ರ ಜುಟ್ಟು ಹಾಕ್ಸ್ಕೊಂಡು ಹೂವನ್ನ ತಲೆ ತುಂಬ ಮುಡಿಸ್ಕೊತಾ ಇದ್ದೆ. ಅದೆಲ್ಲ ನೆನಪಾಯಿತು ನನಗೆ.
ಏನೋ ಆ ಟೈಮ್ನ ಎಲ್ಲ ಮಿಸ್ ಮಾಡ್ಕೋತೀವಿ. ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳಲ್ಲ, ನನಗಂತೂ ಆ ಕಳೆದೋಗಿರೋಂಥ ದಿನನ ಮತ್ತೆ ಬರೋದಿಲ್ಲ ಅಲ್ವಾ. Old old memories gold memory memories ಅಂತ ಹೇಳ್ಬೋದು. ಆ ಥರ ಏನೋ ಒಂದು ರೀತಿ ಚೆನ್ನಾಗಿರ್ತಾಯಿತ್ತು. ಇವಾಗ ಸ್ವಲ್ಪ ನನ್ನ ಕಾಲು ಯಾಕೋ ಕಪ್ಪು ಕಪ್ಪು ಕಾಣ್ತಾ ಇತ್ತು. ನೋಡೋಣ, ಮೊಬೈಲಲ್ಲೆಲ್ಲ ತೋರಿಸ್ತಾಯಿದ್ರು ಈ ಒಂದು ವಿಡಿಯೋನ, ನೋಡೋಣ ಇವು ಇದು ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಫೇಸ್ಬುಕ್ಕಲ್ಲಿ ತೋರಿಸ್ತಾಯಿದ್ರು. ಸೊ ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಏನಂದರೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಒಂದು ಬೌಲಿಗೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ನಾರ್ಮಲಾಗಿ ಯೂಸ್ ಮಾಡ್ತೀವಲ್ವ ಶಾಂಪು, ಶಾಂಪು ಹಾಕ್ಕೊಂಡಿದ್ದೀನಿ. ಒಂದು ಶಾಂಪು ಫುಲ್ ಹಾಕ್ಕೊಂಡೆ ನಾನು. ಒಂದು ಶಾಂಪು ಫುಲ್ ಹಾಕ್ಕೋಬೇಕಂತಲೇ ಏನು ತೋರಿಸಿದ್ರು, ಹಾಗಾಗಿ ಒಂದು ಶಾಂಪೂನ ಫುಲ್ ಹಾಕ್ಕೊಂಡೆ. ನೋಡೋಣ, ಫಸ್ಟ್ ಟೈಮ್ ನಾನು ಅದರಲ್ಲಿ ಇರೋದನ್ನ ನೋಡಿಬಿಟ್ಟು ಕಾಪಿ ಮಾಡಿ ನಾನು ಮಾಡ್ತಾಯಿರೋದು, ಅಂದರೆ ನಾನು ನನ್ನ ಮೇಲೆ ಪ್ರಯೋಗ ಮಾಡ್ಕೋತಾ ಇರೋದು. ಯಾಕಂದರೆ ನಾನು ಏನು ಜಾಸ್ತಿ ವಿಡಿಯೋ ಎಲ್ಲ ನೋಡಿಬಿಟ್ಟು ನನ್ನ ಮೇಲೆ ನಾನು ಪ್ರಯೋಗ ಮಾಡ್ಕೊಳಕ್ಕೆ ಹೋಗೋದಿಲ್ಲ ನಾನು. ಬಟ್ ಇವತ್ತು ಯಾಕೋ ಫುಲ್ ಧೈರ್ಯ ಮಾಡಿ ಕಾಲು ಬೇರೆ ಯಾಕೋ ಕಪ್ಪಗಾಗ್ತಾಯಿದೆ ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ಸಕ್ಕರೆ ಮತ್ತು ಶಾಂಪು ಹಾಕಿದ್ದೀನಲ್ಲ, ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಮಾಡಿದಾದಮೇಲೆ ಅದನ್ನು ನಮ್ಮ ಕಾಲುಗಳಿಗೆ ಹಚ್ಕೊಂಡು ಮಸಾಜ್ ಮಾಡಬೇಕು. ಕಾಲುಗಳಿಗೆ ಹಚ್ಕೊಂಡು ಮಸಾಜ್ ಮಾಡೋದಕ್ಕೂ ಕೂಡ ಒಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಬೇಕು. ಅದೇನಂತ ಹೇಳ್ಬಿಟ್ಟು ಹೇಳ್ತೀನಿ. ವರ್ಕ್ ಆಗುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ಡೌಟಲ್ಲೇ ಇದನ್ನು ಸ್ಟಾರ್ಟ್ ಮಾಡಿದೆ. ಫೈನಲ್ ರಿಸಲ್ಟ್ ಏನಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಶಾಕ್ ಆಯಿತು ನನಗಂತೂ, ನಿಜವಾಗ್ಲೂ ಶಾಕ್ ಆಯಿತು. ಇವಾಗ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಒಂದು ಕಾಲಿಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು, ಇನ್ನೊಂದು ಕಾಲಿಗೆ ಇನ್ನೊಂದು ಅರ್ಧ ಹೋಳು ನಿಂಬೆಹಣ್ಣು. ನಾನು ಫಸ್ಟ್ ಇವಾಗ ಒಂದು ಕಾಲಿಗೆ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡ್ತಾ ಇದ್ದರೆ ನನ್ನ ಸ್ಕಿನ್ ಫುಲ್ ಇಲ್ಲೆಲ್ಲ ಡ್ರೈ ಇದೆ, ಮತ್ತು ಒಂಚೂರು ಕಪ್ಪು ಕಪ್ಪುಗಿದೆ, ಮತ್ತು ಸೈಡಲ್ಲಿ ಕೂಡ ಕಪ್ಪುಗಿದೆ. ನಿಮಗೆ ಆಮೇಲೆ ತೋರಿಸ್ತೀನಿ, ಕಪ್ಪುಗಿದೆ ಸೈಡಲ್ಲೆಲ್ಲ ಕೂಡ. ಸೊ ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದ್ದು, ಇಲ್ಲಾಂದರೆ ನಾನು ಟ್ರೈ ಕೂಡ ಮಾಡ್ತಾ ಇರಲಿಲ್ಲ. ಏನೋ ಗೊತ್ತಿಲ್ಲ, ಅದು ನಾವು ಕಾಲು ಮಡ್ಚ್ಕೊಂಡು ಕುತ್ಕೊಂಡ್ರೆ ಈ ಥರ ಆಗುತ್ತೆ, ತುಂಬ ಹೊತ್ತು ಆ ಥರ ಕುತ್ಕೊಂಡಿರ್ತೀವಲ್ವ, ಅದ್ರ ಮೇಲೆ ಪ್ರೆಷರ್ ಬಿದ್ದು ಬಿದ್ದು ಕಪ್ಪಗಾಗುತ್ತೆ ಅಂತ ಹೇಳ್ತಾರೆ ಎಷ್ಟೊಂದು ಜನ. ಅದು ಎಷ್ಟು ಮಟ್ಟಿಗೆ ನಿಜ ಅಥವಾ ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು ಕೂಡ ನಂಗೆ ಕ್ಲಿಯರಾಗಿ ಗೊತ್ತಿಲ್ಲ. ಆದರೆ ತುಂಬ ಕಪ್ಪಗಿದೆ ನನ್ನ, ಅಂದರೆ ನಾನು ಕಾಲು ಮಡ್ಚ್ಕೊಂಡು ಕುತ್ಕೊಂಡಾಗ ನಮ್ಮ ಪಾದ ನೆಲಕ್ಕೆ ಬಡಿಯುತ್ತಲ್ವ ಸೈಡ್ ನೋಡಲ್ಲಿ ಈ ಥರ, ಆ ಒಂದು ಎಲ್ಬೋ ಹತ್ರ ನನಗೆ ಕಪ್ಪಗಿದೆ ತುಂಬ. ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದ್ದು. ಇವಾಗ ಯಾಕೋ ಬಿಸಿಲುಗಾಲ ಜಾಸ್ತಿ ಆದಂಗೆಲ್ಲ ನನ್ನ ಕಾಲು ಕಪ್ಪಗಾಗ್ತಾ ಇತ್ತು. ಮೊದಲೆಲ್ಲ ತುಂಬ ಕೇರ್ ತೊಗೋತಾ ಇದ್ದೆ ಮದುವೆಗಿಂತ ಮುಂಚೆ, ಬಟ್ ಈಗ ತುಂಬ ಅಂದರೆ ತುಂಬ ಲೇಝಿ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಅವಾಗೆಲ್ಲ ಎಷ್ಟು ಕೇರ್ ತೊಗೋತಾ ಇದ್ದೆ ಅಂದರೆ ನನ್ನ ಕೈ ಕಪ್ಪಗಾಗೋದಕ್ಕೆ ಬಿಡ್ತಾ ಇರಲಿಲ್ಲ, ಕಾಲು ಕಪ್ಪಗಾಗೋದಕ್ಕೆ ಬಿಡ್ತಾ ಇರಲಿಲ್ಲ.
ಪದೇ ಪದೇ ವಾಶ್ ಮಾಡ್ಕೊಳೋದು ಹಾಗೆಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ಒಂದು ರೀತಿ ಲೇಝಿ, ಈ ಓ ಆಗುತ್ತಾ ಆಗಲಿ ಬಿಡು ಅನ್ನೋ ಥರ. ಇವತ್ತು ಯಾಕೋ ಇಲ್ಲ, ನನ್ನ ಕಾಲು ತುಂಬ ಕಪ್ಪಗಾಗ್ತಾಯಿದೆ, ನನ್ನ ಕಾಲು ನೋಡಿದ್ರೆ ನನಗೆ ಒಂಥರ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಾನು ಇದನ್ನ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ನಿಂಬೆಹಣ್ಣು ತೊಗೊಂಡು ನೀಟಾಗಿ ಎಲ್ಲಿ ಕಪ್ಪಗಿದೆಯೋ ಜಾಸ್ತಿ ಅಲ್ಲಿ ನೀಟಾಗಿ ಅದನ್ನ ತಿಕ್ತಾ ಹೋಗಬೇಕು. ಸೊ ತಿಕ್ಕಿದ ಮೇಲೆ ನಾವು ನಾರ್ಮಲ್ ವಾಟರ್ ಇರುತ್ತಲ್ವ, ಅದರಲ್ಲಿ ವಾಶ್ ಮಾಡಿಕೊಂಡ್ರೆ ಆಯಿತು. ಕೈ ತುಂಬ ಸ್ಲಿಪ್ ಆಗ್ತೈತೆ, ಯಾಕಂದರೆ ಶಾಂಪು ಬೇರೆ ಅಲ್ಲ, ನಿಂಬೆಹಣ್ಣು ಕೂಡ ಚಿಕ್ಕದು. ನನ್ನ ಮಗನಿಗೆ ನಿಂಬೆಹಣ್ಣು ತೊಗೊಂಬಾರೋ ಅಂದರೆ ಚಿಕ್ಕದು ಗೋಲಿ ನಿಂಬೆಹಣ್ಣು ತೊಗೊಂಬಂದಿದ್ದಾನೆ. ಹಾಗಾಗಿ ಕೈ ಕೂಡ ತುಂಬ ಸ್ಲಿಪ್ ಆಗ್ತಾಯಿತ್ತು. ಇವಾಗ ವಾಶ್ ಮಾಡ್ಕೊಂಬಂದೆ. ಫೈನಲ್ ರಿಸಲ್ಟ್ ಇಲ್ಲಿದೆ. ಏನು ಅಂದರೆ ನಿಜ ಶಾಕ್ ಆಯಿತು ನನಗೆ. ಒಂದು ಸ್ವಲ್ಪ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನನಗೆ ಓಕೆ ಓಕೆ ಚೆನ್ನಾಗಿ ವರ್ಕ್ ಆಯಿತು ಅಂತ ಅನ್ನಿಸ್ತು. ಯಾಕಂದರೆ ನನಗಿಲ್ಲಿ ಏನು ಅಬ್ಸರ್ವ್ ಮಾಡಿದ್ದೀನಂದರೆ, ಇಲ್ಲಿ ನನ್ನ ಕಾಲ ಹತ್ರ ಏನು ಬೆರಳುಗಳಿದ್ವು ಅಲ್ಲೆಲ್ಲ ನನಗೆ ಒಂಚೂರು ಕಪ್ಪಗಾಗಿತ್ತು ಈ ಪಾದದ ಮೇಲೆ. ಮತ್ತು ಈ ಸೈಡ್ ಇದೆಯಲ್ಲ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಎಲುಬು ಹತ್ರ ಕಪ್ಪಗಿತ್ತು, ಇಲ್ಲಿ ಇದೆಯಲ್ಲ ಸೇಮ್ ಹೀಗೆ ಇದ್ದಿದ್ದು ನೋಡಿ, ಈ ಥರ ಇದ್ದಿದ್ದು. ಬಟ್ ಇವಾಗ ನೀವು ನೋಡ್ತಾ ಇದ್ದರೆ ಕಲರ್ ಚೇಂಜ್ ಆಗಿದೆ ಅಲ್ವಾ, ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ. ನನಗೆ ತುಂಬ ಶಾಕ್ ಆಯಿತು, ನಿಜವಾಗ್ಲೂ ಇದು ವರ್ಕ್ ಆಯ್ತಲ್ಲ ಅಂತ ಹೇಳಿ. ಇದೇ ರೀತಿ ನಾವು ವೀಕ್ಲಿ ಮಾಡಿದರೆ ನಮಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಾಲು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಶೇಂಗಾ ಇತ್ತು ಮನೇಲಿ, ಹಾಗಾಗಿ ಅದನ್ನು ಸುಲಿತಾ ಇದ್ದೀವಿ. ಶೇಂಗಾ ಎಲ್ಲ ಬಿಡಿಸ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಕೊಂಡ್ರೆ ಒಗ್ಗರಣೆಗೆ, ಚಟ್ನಿಗೆ, ಪ್ರತಿಯೊಂದಕ್ಕೂ ಯೂಸ್ ಮಾಡೇ ಮಾಡ್ತೀವಲ್ವ, ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಡಿಸ್ಕೊತಾ ಇದ್ದೀವಿ. ಅಮ್ಮ ನಾನು ಇಬ್ಬರು ಕೂಡ ಕುತ್ಕೊಂಡು ಬಿಡಿಸ್ತಾ ಇದ್ದೀನಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ, ವೀಡಿಯೋ ಮಾಡಬೇಕಾದ್ರೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ನೆಕ್ಸ್ಟು ಒಂದು ರೀತಿ ಲೇಸಿ ಆಗಿಬಿಡ್ತೀನಿ. ಯಾಕೋ ಗೊತ್ತಿಲ್ಲ, ಈಗೀಗ ತುಂಬಾ ಲೇಸಿ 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 ಮಾಡ್ತಾಯಿದ್ದೀನಿ. ಎಷ್ಟು ಪ್ರಯತ್ನ ಪಡಬೇಕಂದ್ರೂ ಕೂಡ ಆಗ್ತಾಯಿಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅಂತಲೂ ಕೂಡ ಗೊತ್ತಿಲ್ಲ. ಆದರೆ ನಿನ್ನೆ ಏನೋ ನನಗೆ ಏನು ತೋಚ್ತು ಅಂದರೆ, ಒಂದು ಮನಿ ಸೇವಿಂಗ್ ಬಗ್ಗೆ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮನಿ ಸೇವಿಂಗ್ ಬಗ್ಗೆ ವೀಡಿಯೋ ಮಾಡಿ ನಾನು ಸೆಂಡ್ ಮಾಡಿದೆ. ಅದಾದಮೇಲೆ ಕೆಲವೊಂದಷ್ಟು ಕಾಮೆಂಟ್ಸ್ ಬಂದವು. ಮೊದಲು ಒಂದು ಕಾಮೆಂಟ್ ಬಂದುಬಿಟ್ಟು, ಮೊದಲು ನೀವು ನೀವು ಅದನ್ನು ಟ್ರೈ ಮಾಡಿ ಮಾಡಿಬಿಟ್ಟು ನೀವು ಉದ್ಧಾರ ಆಗು ಫಸ್ಟು ಅಂತಂದೇಳಿ. ನಾವು ಉದ್ಧಾರ ಆಗಬೇಕು ಅಂತ ಹೇಳಿಬಿಟ್ಟು ಸ್ವಾರ್ಥ ಬುದ್ಧಿ ನಮಗೆ ಬೇಡ. ಸೊ ಹಾಗಾಗಿ ಎಲ್ಲರೂ ಕೂಡ ಉದ್ಧಾರ ಆಗಲಿ ಅಂದರೆ ಎಲ್ರಿಗೂ ಕೂಡ ಯೂಸ್ ಆಗಲಿ ಅಂತಲೇ ನಾನು ಆ ವಿಡಿಯೋ ಮಾಡಿದ್ದು. ನನಗೋಸ್ಕರ ನಾನು ಮಾಡ್ಕೊಂಡಿಲ್ಲ, ನನಗೋಸ್ಕರ ನಾನು ಏನು ಬೇಕು ನಾನು ಅದನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ನನಗೋಸ್ಕರ ನಾನು ಯಾವ ಥರ ಟಿಪ್ಸ್ ಫಾಲೋ ಮಾಡಬೇಕು, ಹಾಗೆ ನನ್ನ ಮನಿ ಹೇಗೆ ಸೇವ್ ಮಾಡಬೇಕು ಅಂತ ನಾನು ನಿಮ್ಗೆ ಅಡ್ವೈಸ್ ಮಾಡ್ತಾ ಇದ್ದೀನಿ ಅಂದರೆ, ಅದನ್ನು ನಾನು ಟ್ರೈ ಮಾಡೇ ಇರ್ತೀನಲ್ವ. ಇಷ್ಟೊಂದೆಲ್ಲ ನಿಮಗೆ ಅಡ್ವೈಸ್ ಮಾಡೋವಂಥದ್ದು ನನಗೆ ಅವಶ್ಯಕತೆ ಏನಿದೆ? ಸೊ ನಿಮಗೆ ಟ್ರೈ ನಿಮಗೆ ನನಗೆ ಗೊತ್ತಿಲ್ಲದೇ ನಿಮಗೇನು ಹೇಳೋದಿಲ್ಲ ಅಲ್ವಾ? ನಾನು ಅದನ್ನು ಟ್ರೈ ಮಾಡಿದ ಮೇಲೆ ತಾನೇ ನಾನು ನಿಮಗೂ ಕೂಡ ಹೇಳೋದು. ಒಂದು ಪುಟ್ಟದಾಗಾದರೂ ನಾನು ಟ್ರೈ ಮಾಡಿರ್ತೀನಲ್ವ. ಸೊ ಹಾಗಾಗಿ ನಾನು ನನಗೆ ಅಂಥ ಸ್ವಾರ್ಥ ಬುದ್ಧಿ ಇಲ್ಲ. ಫಸ್ಟು ನಾನು ಉದ್ಧಾರ ಆಗಬೇಕು, ಯಾರೂ ಕೂಡ ಉದ್ಧಾರ ಆಗಬಾರ್ದು ಅನ್ನೋ ಒಂದು ಮನೋಭಾವನೆ ಇಲ್ಲ ಸಿಸ್ಟರ್. ಯಾರು ಕಾಮೆಂಟ್ ಮಾಡಿದ್ದೀರಾ ಅವ್ರಿಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಒಬ್ಬರು ಕಾಮೆಂಟ್ ಏನಂದರೆ, ಸಿಸ್ಟರ್ ಅಂದರೆ ಪಾಪ ಅವ್ರದ್ದೇನು ನೆಗೆಟಿವ್ ಅಂತಂದಲ್ಲ, ಮಂತ್ಲಿ ಅಂದರೆ ಒಬ್ಬೊಬ್ರಿಗೆ ಮಂತ್ಲಿ ಬರೋವಂಥ ಸ್ಯಾಲ್ರಿ ಇರುತ್ತೆ, ಅವ್ರಿಗೆ ವೀಕ್ಲಿ ಸೇವ್ ಮಾಡೋದಕ್ಕಾಗಲ್ಲ. ಸೊ ಅವರು ಏನು ಮಾಡ್ಬೋದು ಅಂತ ಕೇಳಿದ್ರಿ. ಮಂತ್ಲಿ ಸೇವ್ ಮಾಡೋದಕ್ಕೆ ಅಂದರೆ ವೀಕ್ಲಿ ಮಾಡೋಕ್ಕಾಗಲ್ಲ ಅನ್ನೋರು ಮಂತ್ಲಿ ಸೇವ್ ಮಾಡೋರು, ಅದಕ್ಕೂ ಕೂಡ ಒಂದು ವೀಡಿಯೋ ಮಾಡ್ತೀನಿ. ಒಂದು ಇಷ್ಟಲ್ಲೇ ಈ ವೀಕಲ್ಲೇ ನಾನು ಆ ವಿಡಿಯೋ ಮಾಡಾಕ್ತೀನಿ. ನಿಜವಾಗ್ಲೂ ಯೂಸ್ಫುಲ್ ಆಗುತ್ತೆ, ನೀವು ಅದನ್ನು ಟ್ರೈ ಮಾಡಿ ನೋಡಿ. ಯಾಕಂದರೆ ಯಾವುದೇ ಒಂದು ವೀಡಿಯೋನ ಮಾಡಬೇಕಾದ್ರೆ ಅದ್ರ ಬಗ್ಗೆ ನೂರು ಸಲ ಯೋಚನೆ ಮಾಡಿಬಿಟ್ಟೆ ನಾವು ಮಾಡಿರ್ತೀವಿ. ಹಾಗೆ ಅದನ್ನು ಟ್ರೈ ಮಾಡಿಬಿಟ್ಟಾದ್ಮೇಲೆ ನಾವು ಹೇಳೋದು ಅಲ್ವಾ. ಸೊ ಅದರಲ್ಲಿ ಮತ್ತೆಲ್ಲ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಕೇಳಿಬಿಟ್ಟು ನಾವು ಹೇಳ್ತೀವಿ, ಅದನ್ನು ಬಿಟ್ಟು ನಾವು ಬೇರೆ ಏನೂ ಹೇಳೋದಕ್ಕೆ ಹೋಗಲ್ಲ. ಮತ್ತು ಒಂದು ಸ್ವಲ್ಪ ಏನಂದರೆ ನಾವು ಸ್ಟಾರ್ಟಿಂಗಲ್ಲಿ ಈ ಥರ ಹೇಳಿದಾಗ ನಿಮಗೆ ಸ್ವಲ್ಪ ಟಫ್ ಅನ್ನಿಸ್ಬೋದು, ಬಟ್ ಅದನ್ನು ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡು ಇಲ್ಲ ನಾನು ಸೇವ್ ಮಾಡೇ ಮಾಡ್ತೀನಿ, ಈ ಥರ ನಾನು ಒಂದು ಕಲೆಕ್ಟ್ ಮಾಡ್ತೀನಿ ಅಂದರೆ ಡೆಫ್ನೆಟ್ಲಿ ನಾವು ಕಲೆಕ್ಟ್ ಮಾಡ್ತೀವಿ, ಸೇವ್ ಮಾಡ್ತೀವಿ. ಸೊ ಅದನ್ನು ಒಂದು ಮೈಂಡಲ್ಲಿ ಇಟ್ಕೋಬೇಕು. ಫಸ್ಟು ನಮ್ಮ ಮನಿ ಸೇವಿಂಗ್ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡ್ರೆ ಒಂದೊಂದು ರೂಪಾಯಿ ಖರ್ಚು ಮಾಡೋದನ್ನು ಕೂಡ ನಾವು ಕಂಟ್ರೋಲ್ ಮಾಡ್ತೀವಿ. ಅಂದರೆ ವೇಸ್ಟೇಜ್ ಖರ್ಚು ಏನಿದೆ ಅದನ್ನು ಮಾಡೋದಕ್ಕೂ ಕೂಡ ಕಂಟ್ರೋಲ್ ಮಾಡ್ತೀವಿ. ಮನೇಲಿ ಸುಮ್ಮನೆ ದಿನಸಿ ಇದ್ದರೂ ಕೂಡ ದಿನಸಿ ತರಿಸೋದು, ಸುಮ್ಮನೆ ವೇಸ್ಟ್ ಖರ್ಚು ಮಾಡೋದು, ಸುಮ್ಮನೆ ಮಾಡಿ ಮಾಡಿ ಚೆಲ್ಲೋದು, ಹಂಗೆಲ್ಲ ಮಾಡ್ತಿರ್ತೀವಿ ಎಷ್ಟೋ ಮನೆಗಳಲ್ಲಿ. ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೋತೀವಿ. ಹೆಣ್ಮಕ್ಳಿಗೆ ಆಗದಿರೋಂಥ ಕೆಲಸ ಯಾವುದೂ ಇಲ್ಲ. ಹೆಣ್ಮಕ್ಳು ಮನ್ಸು ಮಾಡಿದ್ರು ಅಂದರೆ ಪ್ರತಿಯೊಂದು ಕೆಲಸನೂ ಕೂಡ ಸಾಧ್ಯ ಮಾಡಿಕೊಂಡೇ ಮಾಡ್ಕೋತಾರೆ. ಹಾಗಾಗಿ ನಾನು ಮನಿ ಸೇವಿಂಗ್ ಬಗ್ಗೆ ಹೇಳ್ತಾ ಬಂದೆ. ಸೊ ಅದರಲ್ಲಿ ನಿಮ್ಗೆ ಏನಾದರೂ ನಾನು ಹೇಳಿದ್ರಲ್ಲಿ ತಪ್ಪು ಅಂತ ಅನಿಸಿದರೆ ದಯವಿಟ್ಟು ಕ್ಷಮಿಸಿ, ಓಕೆನಾ. ನಾನೇನು ಅಂದರೆ ನಾನೇನು ಬೇಜಾರಾಗ್ತಾ ಇಲ್ಲ, ಬಟ್ ನಿಮಗೆ ತಪ್ಪಾಗಿ ಅಂತ ಅನಿಸಿದರೆ ದಯವಿಟ್ಟು ಕ್ಷಮಿಸಿ, ಓಕೆನಾ. ಇವಾಗ ಹೂ ಕಟ್ತಾ ಇದ್ದೀನಿ ಸಂಜೆ ಟೈಮಲ್ಲಿ. ಸುಮ್ಮನೆ ಸಂಜೆ ಟೈಮಲ್ಲಿ ಏನಕ್ಕೆ ಟೈಮ್ ವೇಸ್ಟ್ ಮಾಡೋದು, ಸ್ವಲ್ಪ ಹೊತ್ತಾದರೂ ಕುತ್ಕೊಂಡು ಹೂ ಕಟ್ಟಿದರೆ ಆ ಅಮೌಂಟ್ ಆದರೂ ನಮಗೆ ಸೇವ್ ಆಗುತ್ತಲ್ವ. ಒಂದು ದಿನಕ್ಕೆ ಒಂದು ಕೆ ಜಿ ಹೂ ಕಟ್ಟಿದರೆ ನನಗೆ ಅರವತ್ತು ರೂಪಾಯಿ ಸೇವ್ ಆಗುತ್ತೆ. ಒಂದೊಂದು ಸಲ ಎರಡು ಕೆ ಜಿ, ಎರಡೂವರೆ ಕೆ ಜಿ ಹೂ ಕಟ್ತೀವಿ. ಸೊ ಅದನ್ನು ಬಂದಿರೋಂಥ ಅಮೌಂಟನ್ನ ನಾನು ಎಲ್ಲೂ ಕೂಡ ನಾನು ವೇಸ್ಟೇಜ್ ಖರ್ಚು ಉಪಯೋಗಿಸ್ಕೋತಾ ಇಲ್ಲ. ಅದನ್ನು ಒಂದು ಕಡೆಗೆ ಹೂ ಕಟ್ಟಿರೋಂಥ ಅಮೌಂಟೆಲ್ಲ ಒಂದು ಕಡೆಗೆ ಸೇವ್ ಮಾಡ್ತಾಯಿದ್ದೀನಿ. ಸೊ ಈ ಥರ ನಾನು ಕೂಡ ಸೇವ್ ಮಾಡ್ತೀನಿ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.